ರೈತರಿಗೆ ಸುಮಾರು ಮೂವತ್ತು ಜನರಿಗೆ ಏನು ಒಬ್ಬರಿಗೆ ನಾಲ್ಕು ಲಕ್ಷ ರೂಪಾಯಿಗಳಂತೆ ಮಂಜೂರಾಗಿತ್ತು. ಆ ಹಣದ ಮೂರುವರೆನಾ ಮೂರುವರೆ ಲಕ್ಷ ರೂಪಾಯಿ ಹಣ ಮಂಜೂರಾಗಿತ್ತು. ಹಣದಲ್ಲಿ ಕೊಳವೆಬಾವಿಯನ್ನು ಕೊರೆದಿದ್ದೇವೆ. ಕುಡಿದ ಮೊಬೈಲಿಗೆ ಇವತ್ತು ಮೋಟಾರು ಪಂಪ್ ಸೆಟ್ ಅನ್ನು ಕೊಡ್ತಾ ಇದ್ದೀವಿ. ಈ ಒಂದು ಮೋಟಾರು ಪಂಪ್ ಸೆಟ್ ಕೊಡ್ತಕ್ಕಂಥ ಸರಳ ಸಮಾರಂಭದಲ್ಲಿರ್ತಕ್ಕಂಥ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದರವರೇ, ಕೆ ಯು ಡಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ರೆಡ್ಡಿ ಅವರೇ, ಮುಖಂಡರಾಗಿರ್ತಕ್ಕಂಥ ನಮ್ಮ ಚಂಗಾರೆಡ್ಡಿ ಅವರೇ, ವೆಂಕಟೇಶಪ್ಪನವರೇ, ಬಾಬು ಅವರೇ, ಮತ್ತೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ, ಚಲಪತಿ ಅವರೇ, ಟಿ ವೆಂಕಟೇಶ್ ಅವರೇ, ನಮ್ಮ ವೇಣುಗೋಪಾಲ್ ಆನಂದ್ ಅವರೇ, ಎಲ್ಲ ಮುಖಂಡರು ಮತ್ತು ಫಲಾನುಭವಿಗಳು. ಸರ್ಕಾರ ಇವತ್ತು ಬಡವರಿಗೆ ಯಾರು ಬೋರ್ ಹಾಕೊಳ್ಳಿಕ್ಕೆ ಶಕ್ತಿ ಇಲ್ವೋ ಅಂಥವರಿಗೆ ಕೊಳವೆ ಬಾವಿಯನ್ನು ಕೊರೆದು ಪಂಪು ಮೋಟಾರ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಸುಮಾರು ಹನ್ನೆರಡು ವರ್ಷಗಳಿಂದ ನನ್ನ ಕಾಲಾವಧಿಯಲ್ಲಿ ಪ್ರತಿ ವರ್ಷ ಕೂಡ ಮೂವತ್ತರಿಂದ ಐವತ್ತು ಅರವತ್ತು ಜನರಿಗೆ ಕೊಡ್ತಕ್ಕಂಥ ಮಾಡಿ ಸುಮಾರು ಎಂಟುನೂರಿಂದ ಒಂದು ಸಾವಿರ ರೈತರಿಗೆ ಉಚಿತವಾಗಿ ಬೋರ್ವೆಲ್ಗಳನ್ನು ಕೊಟ್ಟಿದ್ದೇನೆ. ನಾನು ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಒಂದು ವರ್ಷದಲ್ಲಿ ಮುನ್ನೂರ ಐವತ್ತು ಜನಕ್ಕೆ ನಾನಿವತ್ತು ಮೋಟಾರ್ ಪಂಪ್ಗಳನ್ನು ಕೊಟ್ಟಿದ್ದೆ. ಒಟ್ಟಾರೆಯಾಗಿ ಹನ್ನೆರಡು ವರ್ಷಗಳಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ರೈತರಿಗೆ ಮೋಟಾರು ಪಂಪ್ ಸೆಟ್ ಅನ್ನು ಕೊಟ್ಟು ಕೊಳವೆ ಬಾವಿಯನ್ನು ಕೊರೆದು ಅವರ ಸಂಪರ್ಕವನ್ನು ಕೂಡ ಒದಗಿಸಿದ್ದೇವೆ. ಇವತ್ತು ಬಹಳ ಜನ ರೈತರು ಆ ಕೊಳವೆ ಬಾವಿಯ ಜೀವನ ಮಾಡ್ತಾ ಇದ್ದಾರೆ. ನನ್ನ ಕಾಲಾವಧಿಯಲ್ಲಿ ಏನು ಕೊಟ್ಟಿದ್ದೀನಿ, ಯಾವ ರೈತರಿಂದ ಕೂಡ ನಾನು ನೂರು ರೂಪಾಯಿ ತಗೊಂಡಿಲ್ಲ.
ಬಡವರಿಗೆ ಭೂಮಿ ಕೊಟ್ಟಿದ್ದೇವೆ. ಸುಮಾರು ಹನ್ನೊಂದು ಸಾವಿರ ಸಾಲದಲ್ಲಿ ಸ್ಕೀಮಲ್ಲಿ ಸಾಲಗಳನ್ನು ಮಂಜೂರು ಮಾಡಿದ್ದೇವೆ, ಕೊಳವೆ ಬಾವಿ ಕೊಟ್ಟಿದ್ದೇವೆ. ಮತ್ತು ನಾನು ಅಧ್ಯಕ್ಷನಾಗಿದ್ದಾಗ ಇಡೀ ರಾಜ್ಯದಲ್ಲಿ ಎಂಟುನೂರು ಓಲೋ ಒಬ್ಬ ಟ್ಯಾಕ್ಸಿಗಳನ್ನು ಕೊಟ್ಟೆ. ನನ್ನ ಜಿಲ್ಲೆಯಲ್ಲಿ ಮಾತ್ರ ಬರೀ ಅರವತ್ತು ಓಲೋ ಕೊಟ್ಟೆ. ಇವತ್ತು ಕೂಡ ಪ್ರತಿ ವರ್ಷ ಸಾರಥಿ ಯೋಜನೆಯಲ್ಲಿ ಒಂದು ವರ್ಷಕ್ಕೆ ಐದು ಆರು ಮಂದಿಗೆ ಇವತ್ತು ಆ ಸಾರಥಿ ಯೋಜನೆಯಲ್ಲಿ ವಾಹನಗಳನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡಿದೆ. ಹೀಗೆ ಇವತ್ತು ಏನು ಗುತ್ತಿಗೆದಾರ ಸರಬರಾಜು ಮಾಡಿದ್ದಾರೆ, ಸಂಪೂರ್ಣ ತೃಪ್ತಿ ಇಲ್ಲ. ಆದರೂ ಎರಡು ವರ್ಷ ಗ್ಯಾರಂಟಿ ಹೇಳ್ತಾ ಇದ್ದಾರೆ. ಎರಡು ವರ್ಷದಲ್ಲಿ ಏನಾದರೂ ಕೂಡ ಅದರ ರಿಪೇರಿ ಮಾಡಿಸಿ ರಿಪ್ಲೇಸ್ ಕೊಡಲಿಲ್ಲ ಅಂದರೆ ಕಾಂಟ್ರಾಕ್ಟರ್ ಮೇಲೆ, ಅಧಿಕಾರಿಗಳ ಮೇಲೆ ಮತ್ತು ಜಿಲ್ಲಾ ಅಧಿಕಾರಿಗಳ ಮೇಲೆ ನಾನು ಕ್ರಮ ತಗೊಳ್ತೇನೆ. ಯಾವುದೇ ಕಾರಣಕ್ಕೆ ಬಡವರಿಗೆ ಕೊಡ್ತಕ್ಕಂಥದ್ದು ನಾವು ಗಟ್ಟಿಯಾಗಿರ್ಬೇಕು, ನೇಮಕೋಸ್ಕರ ಕೊಡೋದಕ್ಕೆ ಆಗಬಾರ್ದು ಅಂತ ಹೇಳಿ ಇವತ್ತು ಏನು ಫಲಾನುಭವಿಗಳು ತಾವೆಲ್ಲ ತಗೊಳ್ತಾ ಇದ್ದೀರಿ, ತಮ್ಗೆ ಒಳ್ಳೆಯದಾಗಲಿ, ಒಳ್ಳೆಯ ವ್ಯವಸಾಯ ಮಾಡಿ, ಒಳ್ಳೆಯ ಬೆಳೆ ಬೆಳೀರಿ, ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ನಾನು ಕೂಡ ಹರಸಿ ಶುಭಾಶಯಗಳನ್ನು ಕೋರ್ತೇನೆ.